ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮತ್ತೊಂದು ಘೋರ ದುರಂತಕ್ಕೆ ರಾಜ್ಯ ಸಾಕ್ಷಿಯಾಗಿದೆ. ಇತ್ತೀಚೆಗಷ್ಟೇ ಆರ್ ಸಿ ಬಿ ಕಾರ್ಯಕ್ರಮದ ಕಾಲ್ತುಳಿತವನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಅಲ್ಲೂ ಕೂಡ ಸಾಕಷ್ಟು ಮಂದಿ ಸಾವನ್ನಪ್ಪಿದ್ರು. ಅದರ ಬೆನ್ನಲ್ಲೇ ಇದೀಗ ಹಾಸನ ಭಾಗದಲ್ಲಿ ಗಣೇಶೋತ್ಸವ ವೇಳೆ ಅತಿ ಘೋರ ಭೀಕರ ದುರಂತ ಸಂಭವಿಸಿದೆ. ಸದ್ಯಕ್ಕೆ ಸಿಕ್ಕಿರುವಂತಹ ಲೆಕ್ಕದ ಪ್ರಕಾರವಾಗಿ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಅಂತ ಪೊಲೀಸ್ ಇಲಾಖೆ ಹೇಳ್ತಾ ಇದೆ. ಇಪ್ಪತ್ತು ಮಂದಿ ಗಾಯಗೊಂಡಿದ್ದಾರೆ. ಅದರಲ್ಲಿ ಹತ್ತರಿಂದ ಹನ್ನೆರಡು ಮಂದಿ ಔಟ್ ಆಫ್ ಡೇಂಜರ್, ಇನ್ನುಳಿದಂತೆ ಏಳರಿಂದ ಎಂಟು ಮಂದಿಯ ಸ್ಥಿತಿ ಈ ಕ್ಷಣಕ್ಕೂ ಕೂಡ ಚಿಂತಾಜನಕವಾಗಿದೆ. ಅವರಿಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಘಟನೆಗೆ ಅದು ಕಾರಣ ಇರಬಹುದಾ, ಇದು ಕಾರಣ ಇರಬಹುದಾ ಎನ್ನುವ ರೀತಿಯಲ್ಲಿ ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದೃಶ್ಯಗಳು ಕೂಡ ಲಭ್ಯ ಆಗಿದ್ದಾವೆ. ಆ ದೃಶ್ಯಗಳು ಯಾವ ರೀತಿಯಾಗಿ ಇನ್ಸಿಡೆಂಟ್ ನಡೆದಿರಬಹುದು ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದ್ದಾವೆ. ಹಾಗಾದ್ರೆ ಏನಿದು ಘಟನೆ ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಪ್ರತಿ ಬಾರಿಯೂ ಕೂಡ ಇಂತಹ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತೀವಿ. ಅಲ್ಲಿ ಏನು ವೈಫಲ್ಯ ಆಯ್ತು, ಏನ್ ನಿರ್ಲಕ್ಷ್ಯ ಆಯ್ತು ಅನ್ನೋದ್ರ ಬಗ್ಗೆಯೂ ಕೂಡ ವಿವರಿಸ್ತಾ ಹೋಗ್ತೀವಿ. ಜೊತೆಗೆ ಇದೊಂದು ಎಚ್ಚರಿಕೆಯ ಪಾಠ ಎನ್ನುವಂತ ಮಾತನ್ನು ಕೂಡ ಹೇಳ್ತೀವಿ. ಆದ್ರೆ ಎಚ್ಚರಿಕೆಯ ಪಾಠ ಆಗೋದಿಲ್ಲ. ಮತ್ತೆ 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 ಇಂತಹ ಇನ್ಸಿಡೆಂಟ್ಗಳು ರಿಪೀಟ್ ಆಗ್ತಾನೆ ಇರ್ತವೆ. ಯಾರೋ ಬಡವರು, ಯಾರೋ ಅಮಾಯಕರು ಈ ಸಂದರ್ಭದಲ್ಲಿ ಪ್ರಾಣವನ್ನ ಕಳ್ಕೊಳ್ತಾರೆ. ಇಲ್ಲೂ ಕೂಡ ಆಗಿದ್ದು ಅದೇ. ಒಂಬತ್ತು ಜನರ ಜನರಲ್ಲಿ ಮೂವರು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಹಾಗೆ ಸಾವನ್ನಪ್ಪಿದವರು ಬಹುತೇಕರೆಲ್ಲರೂ ಕೂಡ ಹದಿನೇಳು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು, ಇಪ್ಪತ್ತೈದು ವರ್ಷದ ವಯಸ್ಸಿನ ಆಸುಪಾಸಿನವರು. ಕೇವಲ ಓರ್ವ ವ್ಯಕ್ತಿ ಮಾತ್ರ ಐವತ್ತೈದು ವರ್ಷ, ಇನ್ನುಳಿದಂಥವರೆಲ್ಲರೂ ಕೂಡ ಬರೀ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಆ ಆಸುಪಾಸಿನ ಯುವಕರು, ಬದುಕಿ ಬಾಳಬೇಕಾದಂಥವರು, ಅದ್ಭುತ ಭವಿಷ್ಯವನ್ನ ಹೊಂದಿದಂಥ ಯುವಕರು ಇದೀಗ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ಸಿಡೆಂಟ್ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಭಾಗದಲ್ಲಿ ಅಂದ್ರೆ ಹಾಸನದ ಮೊಸಳೆ ಹೊಸಳ್ಳಿ ಎನ್ನುವಂತಹ ಪ್ರದೇಶ ಅದು ನಿಮ್ಮಲ್ಲಿ ಒಂದಷ್ಟು ಜನಕ್ಕೆ ಗೊತ್ತಿರಬಹುದು. ಹಾಸನ ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಅದು. ಆ ಭಾಗದಲ್ಲಿ ಹೆಚ್ಚು ಕಡಿಮೆ ಒಂದು ಐವತ್ತು ವರ್ಷದಿಂದ ಅವರು ಗಣೇಶೋತ್ಸವವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಊರೆಲ್ಲವನ್ನು ಕೂಡ ಸುತ್ತು ಹಾಕಿದ ಬಳಿಕ ಆ ರಾಷ್ಟ್ರೀಯ ಹೆದ್ದಾರಿಗೆ ಆ ಮೆರವಣಿಗೆ ಪ್ರತಿ ವರ್ಷವೂ ಕೂಡ ಎಂಟ್ರಿ ಕೊಡುತ್ತೆ. ಅದೇ ರೀತಿಯಾಗಿ ಈ ಬಾರಿಯೂ ಕೂಡ ಎಂಟ್ರಿ ಕೊಟ್ಟಿತ್ತು. ಒಂದು ಸಾವಿರದಿಂದ ಒಂದೂವರೆ ಸಾವಿರದವರೆಗೂ ಕೂಡ ಜನ ಸೇರುವಂತಹ ಕಾರಣಕ್ಕಾಗಿ ಮೊದಲೇ ಒಂದಷ್ಟು ಭದ್ರತಾ ಕ್ರಮಗಳನ್ನ ಅಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಈ ಬಾರಿಯೂ ಕೂಡ ಒಂದಷ್ಟು ವ್ಯವಸ್ಥೆಯನ್ನ ಮಾಡಿಕೊಂಡಿದ್ರು. ಹೆಚ್ಚು ಕಡಿಮೆ ಎಂಟು ಗಂಟೆ ಮೂವತ್ತು ನಿಮಿಷ ಸಮಯ, ಇನ್ನೊಂದು ನಾಲ್ಕು ಕಿಲೋಮೀಟರ್ ಹೋಗಿದ್ರೆ ಅವರ ಆ ಮೆರವಣಿಗೆ ಮುಕ್ತಾಯ ಆಗ್ತಿತ್ತು. ಕೆರೆಗೆ ವಿಸರ್ಜನೆಯನ್ನು ಕೂಡ ಮಾಡಲಾಗ್ತಾ ಇತ್ತು. ಹೀಗಾಗಿ ಆ ಮೆರವಣಿಗೆ ಒಂದಷ್ಟು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು. ಅದು ಚತುಷ್ಪಥ ರಸ್ತೆ ಅದು. ಹೀಗಾಗಿ ಒಂದು ಕಡೆ ಮೆರವಣಿಗೆಗೆ ಅವಕಾಶವನ್ನ ಮಾಡಿಕೊಟ್ಟು ಇನ್ನೊಂದು ಕಡೆ ಏನ್ ಮಾಡಿದ್ರು ಅಂದ್ರೆ ಟೂ ವೇ ವ್ಯವಸ್ಥೆಯನ್ನ ಮಾಡಿದ್ರು. ಅಂದ್ರೆ ಎರಡು ಕಡೆಯ ವೆಹಿಕಲ್ಸ್ಗಳು ಕೂಡ ಒಂದೇ ರಸ್ತೆಯಲ್ಲಿ ಓಡಾಡುವಂತಹ ರೀತಿಯಲ್ಲಿ. ಅದು ವಾಣಿಜ್ಯ ಕೇಂದ್ರ, ಅಂದ್ರೆ ಒಂದು ರೀತಿಯಲ್ಲಿ ಕಮರ್ಷಿಯಲ್ ಸೆಂಟರ್, ಸಾಕಷ್ಟು ವ್ಯಾಪಾರ ವಹಿವಾಟಾಗುವಂತ ಪ್ರದೇಶ, ಜನನಿಬಿಡವಾಗಿರುವಂತಹ ಪ್ರದೇಶ, ವೆಹಿಕಲ್ಸ್ಗಳ ಸಂಖ್ಯೆಯೂ ಕೂಡ ಜಾಸ್ತಿ ಇರುತ್ತೆ. ಹೀಗಾಗಿ ಪೊಲೀಸರು ಹೆಚ್ಚಿನ ಗಮನವನ್ನ ಹರಿಸಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇತ್ತು. ಹೆಚ್ಚು ಕಡಿಮೆ ಎಂಟು ಮೂವತ್ತರ ಸಮಯ.
ಡಿಜೆ ಸದ್ದಿಗೆ ಎಲ್ಲರೂ ಕೂಡ ಆರಾಮಾಗಿ ಕುಣಿತಾ ಇದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯಮ ಸ್ವರೂಪಿ ಕ್ಯಾಂಟರ್ ನುಗ್ಗಬಹುದು ಎನ್ನುವಂತ ಸಣ್ಣ ನಿರೀಕ್ಷೆಯೂ ಕೂಡ ಯಾರಿಗೂ ಇರಲಿಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲೇ ಹಾಸನದಿಂದ holenarasipura ಅಥವಾ ಹಾಸನದಿಂದ ಮೈಸೂರು ಕಡೆಗೆ ಈ ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ನ ವೆಹಿಕಲ್, ಆದ್ರೆ holenarasipura ಭಾಗದ ಡ್ರೈವರ್ ಓಡಿಸ್ತಾ ಇದ್ದಂತ ಒಂದು ಮಿನಿ ಕ್ಯಾಂಟರ್ ಬರುತ್ತೆ. ನೀವು ಸ್ಲೋ ಮೋಷನ್ ವಿಡಿಯೋಗಳನ್ನ ಗಮನಿಸ್ತಾ ಇದ್ದೀರಿ, ಹೀಗಾಗಿ ಆ ಕ್ಯಾಂಟರ್ನ ವೇಗ ಎಷ್ಟಿತ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸ್ಥಳೀಯರು ಹೇಳುವಂತಹ ಪ್ರಕಾರ ಅಥವಾ ಪ್ರತ್ಯಕ್ಷದರ್ಶಿಗಳು ಹೇಳುವಂತಹ ಪ್ರಕಾರ ಬಹಳ ವೇಗವಾಗಿ ಇದ್ದಂತೆ ಆ ಕ್ಯಾಂಟರ್ ಡ್ರೈವರ್. ಒಟ್ಟಾರೆಯಾಗಿ ಆ ಕ್ಯಾಂಟರ್ ಬರುತ್ತೆ. ಅಲ್ಲಿ ಅಪಘಾತ ಆಗುವಂತ ಪರಿಸ್ಥಿತಿ ಏನೇನೂ ಕೂಡ ಇರಲಿಲ್ಲ. ತುಂಬಾ ವೆಹಿಕಲ್ಸ್ ಇತ್ತು, ಗಜಿಬಿಜಿ ಇತ್ತು ಅಂದ್ರೆ ಆ ರೀತಿಯಾಗಿ ಆಗತ್ತೆ ಅಂತ ಅಂದ್ಕೊಳ್ಳೋಣ. ಅಲ್ಲಿ ಡ್ರೈವರ್ ಗಮನಕ್ಕಿದೆ, ಮೆರವಣಿಗೆ ಹೋಗ್ತಾ ಇದೆ, ವೆಹಿಕಲ್ಸ್ ಗಳನ್ನ ಒಂದೇ ರಸ್ತೆಯಲ್ಲಿ ಟೂ ವೇ ಮಾಡಿದ್ದಾರೆ ಅನ್ನೋದು ಆತನ ಗಮನಕ್ಕಿರುತ್ತೆ. ಆತ ಬರುವಂತ ಸಂದರ್ಭದಲ್ಲಿ ಒಂದಷ್ಟು ವೆಹಿಕಲ್ಸ್ ಗಳನ್ನ ಹಾದ್ಕೊಂಡು ಕೂಡ ಬಂದಿರ್ತಾನೆ. ಆದ್ರೂ ಕೂಡ ಅದು ಯಾವ ನಿರ್ಲಕ್ಷ್ಯವೂ ಗೊತ್ತಾಗ್ತಾ ಇಲ್ಲ. ಆತ ಈ ಹೀಗೆ ಮಾರ್ಗ ಹೇಗಿದೆ, ಹಿಂಗ್ ಕರು ರೀತಿಯಲ್ಲಿದೆ, ಹೀಗೆ ಆತ ಬರ್ತಾನೆ. ಬರ್ತಾ ಇದ್ದ ಹಾಗೆ ಒಂದು ಸ್ಲೋ ಆಗಿ ಬೈಕ್ ಹೋಗ್ತಾ ಇದೆ. ಆ ಬೈಕ್ನವರು ಕೂಡ ಆ ಡಿ ಜೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಆ ಬೈಕ್ಗೂ ಕ್ಯಾಂಟರ್ಗೂ ಸಾಕಷ್ಟು ಡಿಸ್ಟೆನ್ಸ್ ಕೂಡ ಇದೆ. ಅಂದ್ರೆ ಕ್ಯಾಂಟರ್ ವಾಹನ ಚಾಲಕನಿಗೆ ಅಂದ್ರೆ ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ, ಎತ್ತರದಲ್ಲಿರುವಂತಹ ವೆಹಿಕಲ್ಸ್ಗಳಿಗೆ ಚಿಕ್ಕ ವೆಹಿಕಲ್ಸ್ಗಳು ಕಣ್ಣಿಗೆ ಕಾಣೋದಿಲ್ಲ ಅಂತ ಇಟ್ಕೊಳ್ಳೋಣ. ಆದ್ರೆ ಇಲ್ಲೇನಾಗಿದೆ ಅಂದ್ರೆ ಆತ ದೂರದಲ್ಲಿ ಬರುವಂತ ಸಂದರ್ಭದಲ್ಲಿ ಬೈಕ್ ನೀಟಾಗಿ ಕಾಣ್ತಾ ಇದೆ ಆತನಿಗೆ. ಆದ್ರೂ ಕೂಡ ಆತ ಬರ್ತಾನೆ ಬರ್ತಾನೆ ವೇಗವಾಗಿ ಬರ್ತಾನೆ. ಬೈಕ್ ಹತ್ರ ಬರ್ತಾ ಇದ್ದ ಹಾಗೆ ಆತನಿಗೆ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಬೈಕನ್ನ ಹತ್ರ ಬರ್ತಾ ಇದ್ದ ಹಾಗೆ ತಪ್ಪಿಸ್ಬೇಕು ಅಂತ ಪ್ರಯತ್ನವನ್ನ ಪಡ್ತಾನೆ. ಆದ್ರೆ ಅಷ್ಟೊತ್ತಿಗಾಗಲೇ ಬೈಕ್ಗೆ ಡಿಕ್ಕಿ ಹೊಡೆಯುತ್ತೆ. ಬೈಕಿಗೆ ಡಿಕ್ಕಿ ಹೊಡೆದಂತ ಪರಿಣಾಮವಾಗಿ ಆ ಕ್ಯಾಂಟರ್ ವಾಹನ ಕಂಟ್ರೋಲ್ ಸಿಗಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅಷ್ಟು ದೊಡ್ಡ ವೆಹಿಕಲ್ ಈ ರೀತಿಯಾಗಿ ಡಿಕ್ಕಿ ಹೊಡಿತು ಅಂತ ಆದ್ರೆ, ಅಥವಾ ಸ್ವಲ್ಪ ವೇಗವಾಗಿ ಬಂದು ಸ್ಟೇರಿಂಗ್ ಅನ್ನ ಎಳೆದ್ರು ಅಂತ ಆದ್ರೆ, ಅದರಲ್ಲೂ ಕೂಡ ಸ್ಪೀಡಲ್ಲಿ ಇತ್ತು ಅಂತ ಆದ್ರೆ ಯಾವ ಕಾರಣಕ್ಕೂ ಅಷ್ಟು ದೊಡ್ಡ ವೆಹಿಕಲ್ಸ್ ಕಂಟ್ರೋಲ್ ಸಿಗೋದೇ ಇಲ್ಲ. ಅದರಲ್ಲೂ ಕೂಡ ಲೋಡ್ ಇತ್ತು ಅಂದ್ರೆ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಸೀದಾ ಹೋಗಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ಡಿವೈಡರ್ ಪಾಸ್ ಆಗಿ ಪಕ್ಕದಲ್ಲೇ ಇದ್ದಂತ ಆ ಮೆರವಣಿಗೆಯ ಮೇಲೆ ಹೃದಯ ಬಿಡುತ್ತೆ. ಖುಷಿ ಖುಷಿಯಾಗಿ ಡಿಜೆಗೆ ಡ್ಯಾನ್ಸ್ ಮಾಡ್ತಾ ಇದ್ರು, ಆರಾಮಾಗಿದ್ರು. ಅವರೆಲ್ಲರ ಮೇಲೂ ಕೂಡ ಹರಿದು ಬಿಡುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಚೀರಾಟ, ನೋವು, ಸಂಕಟ ಅದೆಲ್ಲವೂ ಕೂಡ ಕೇಳೋದಕ್ಕೆ ಶುರುವಾಗುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ನಾಲ್ಕು ಮಂದಿ ಸ್ಪಾಟ್ನಲ್ಲೇ ಪ್ರಾಣವನ್ನ ಕಳ್ಕೊಳ್ತಾರೆ. ಯಾರ್ಯಾರು ಗಾಯಗೊಂಡಿದ್ರು, ಯಾರ್ಯಾರು ಕೂಗಾಡ್ತಾ ಇದ್ರು, ಚೀರಾಡ್ತಾ ಇದ್ರು, ಅವರೆಲ್ಲರೂ ಕೂಡ ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಅದಾದ ಬಳಿಕ ಬಂದಂತ ಸುದ್ದಿ ಅಂದ್ರೆ ಆಸ್ಪತ್ರೆಯಲ್ಲಿ ಇನ್ನಾಲ್ಕು ಜನ ಸಾವನ್ನಪ್ಪಿದ್ರು ಅಂತ. ಸ್ವಲ್ಪ ಹೊತ್ತಿಗೆ ಇನ್ನೊಂದು ಸುದ್ದಿ ಬರುತ್ತೆ, ಇಲ್ಲ ಇನ್ನೊಬ್ರು ಸಾವನ್ನಪ್ಪಿದ್ರು ಅಂತ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಸಾವಿನ ಸಂಖ್ಯೆ ನಾಲ್ಕರಿಂದ ಎಂಟಾಗತ್ತೆ, ಎಂಟರಿಂದ ಒಂಬತ್ತಕ್ಕೆ ಹೋಗಿ ತಲುಪಿದೆ. ಒಂದು ಗಣೇಶೋತ್ಸವದಲ್ಲಿ ಒಂಬತ್ತು ಮಂದಿ ಸಾವನ್ನಪ್ತಾರೆ ಅಂದ್ರೆ ಅದು ಸಾಮಾನ್ಯವಾದಂತ ವಿಚಾರ ಅಲ್ಲ. ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ರು, ಅಲ್ಲೊಂದು ಟಾಟಾ ಏಸ್ ಗಾಡಿ ನಿಂತಿತ್ತಂತೆ. ಆ ಟಾಟಾ ಏಸ್ ಗಾಡಿಗೆ ಹತ್ರ ಹೋಗಿ ಅದರ ಒಂದು ರೀತಿಯಲ್ಲಿ ಅದು ಟಚ್ ಆಗಿ ನಿಂತ್ಕೊಂಡು ಬಿಡುತ್ತೆ ಕ್ಯಾಂಟರ್. ಏನಾದ್ರೂ ಟಾಟಾ ಏಸ್ ಗಾಡಿ ಇಲ್ಲ ಅಂತ ಆಗಿದ್ರೆ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು ಎನ್ನುವಂತ ಮಾತನ್ನ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ತಕ್ಷಣವೇ ಡ್ರೈವರ್ ಭುವನೇಶ್ ಅಂತ ಹೇಳಿ holenarasipura ಭಾಗದವನಾತ, ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ವಯಸ್ಸಿನ ಆಸುಪಾಸಿನವನು ಆತ. ಆತನನ್ನ ಅಲ್ಲಿ ಹಿಡಿತಾರೆ, ಸರಿಯಾಗಿ ಹೊಡೆಯುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಆ ತಕ್ಷಣವೇ ಆತನನ್ನ ಪೊಲೀಸರು ಕೂಡ ಒಪ್ಪಿಸಲಾಗುತ್ತೆ. ಆತನು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.
ಸದ್ಯ ಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಲ್ಲಿ ಒಂದು ಕಾರಣ ಅಂದ್ರೆ ನನಗನ್ಸಿದ್ ಏನಪ್ಪಾ ಅಂದ್ರೆ ಒಂದು ಕಾರಣ ಇದಿರಬಹುದು. ಏನಪ್ಪಾ ಅಂದ್ರೆ ಆತ ಕ್ಯಾಂಟರ್ ವಾಹನವನ್ನ ಚಲಾಯಿಸ್ಕೊಂಡು ಬರ್ತಾ ಇದ್ದಾನೆ, ವೇಗದಲ್ಲೇ ಇದ್ದ ಆತ. ವೇಗದಲ್ಲಿ ಇದ್ದಂತ ಸಂದರ್ಭದಲ್ಲಿ ಆತ ಡಿ ಜೆ ಸೌಂಡ್ ಕೇಳಿಸ್ತಾ ಇತ್ತಲ್ಲ, ಪಕ್ಕದಲ್ಲಿ ಮೆರವಣಿಗೆ ಹೋಗ್ತಾ ಇತ್ತಲ್ಲ, ನನ್ನ ಪ್ರಕಾರವಾಗಿ ಆತ ಸ್ಟೇರಿಂಗ್ ಅನ್ನ ಇಟ್ಕೊಂಡು ಈ ಕಡೆ ಮೆರವಣಿಗೆಯನ್ನ ನೋಡ್ತಾ ಇದ್ದ ಅಂತ ಕಾಣುತ್ತೆ. ಯಾಕಂದ್ರೆ ಬೈಕ್ಗೆ ಡಿಕ್ಕಿ ಹೊಡೆದಿಲ್ಲ ಅಂತ ಆಗಿದ್ರೆ ಈ ಇನ್ಸಿಡೆಂಟ್ ಯಾವ ಕಾರಣಕ್ಕೂ ನಡೀತಾ ಇರ್ಲಿಲ್ಲ. ಆತ ಬೈಕ್ಗೆ ಡಿಕ್ಕಿ ಹೊಡೆದಂತ ಕಾರಣಕ್ಕಾಗಿ ಅಥವಾ ಕೊನೇ ಕ್ಷಣದಲ್ಲಿ ಇನ್ನೇನು ಬೈಕನ್ನ ತಪ್ಪಿಸಬೇಕು ಅಂತ ಹೋದಂತ ಕಾರಣಕ್ಕಾಗಿ ಆತನ ಕಂಟ್ರೋಲ್ ತಪ್ಪಿ ಆ ಕಡೆ ಹೊರಟೋಗ್ಬಿಡುತ್ತೆ ಆ ವೆಹಿಕಲ್. ನನ್ಗನ್ಸೋದು ಆತ ಮೆರವಣಿಗೆ ಏನಾದ್ರೂ ನೋಡ್ತಾ ಇದ್ನಾ ಅಂತ ಒಂದು ಡೌಟ್ ಬರ್ತಾ ಇದೆ. ಅಥವಾ ಅಷ್ಟೊತ್ತಿಗಾಗಲೇ ರಾತ್ರಿ ಎಂಟೂವರೆ ಆದಂತ ಕಾರಣಕ್ಕಾಗಿ ಆತೇನಾದ್ರೂ ಮದ್ಯಪಾನವನ್ನ ಮಾಡಿದ್ನಾ, ಆ ನಶೆಯಲ್ಲಿ ಇದ್ನಾ, ತಲೆ ವಿಪರೀತವಾಗಿ ತಿರುಗೋದು ಅಥವಾ ಏನು ಮಾಡ್ತಾ ಇದೀನಿ ಅಂತ ಗೊತ್ತಾಗದಂತ ಪರಿಸ್ಥಿತಿಗೆ ಆತೇನಾದ್ರೂ ಬಂದ್ಬಿಟ್ಟಿದ್ನಾ, ಇದು ಎರಡನೇ ಅನುಮಾನ. ಮತ್ತೊಂದು ಅನುಮಾನ ಈಗ ಸದ್ಯದಲ್ಲಿ ಕೇಳಿ ಬರ್ತಾ ಇರೋದಂದ್ರೆ, ಆತ ಡ್ರೈವರೇ ಅಲ್ಲ, ಆತ ಕ್ಲೀನರ್ ಇರಬಹುದು, ಕ್ಲೀನರ್ ಕೈಗೇನಾದ್ರೂ ಆ ಕ್ಯಾಂಟರ್ನ ಕೊಟ್ಟಿರಬಹುದು, ತಕ್ಷಣಕ್ಕೆ ಡ್ರೈವರ್ ಏನಾದ್ರೂ ಎಸ್ಕೇಪ್ ಆಗಿರಬಹುದು. ಈ ರೀತಿಯಾಗಿಯೂ ಕೂಡ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ಇಲ್ಲಿವರೆಗೂ ಕೂಡ ಕ್ಲಿಯರ್ ಪಿಕ್ಚರ್ ಇಲ್ಲ. ಆ ಕಾರಣಕ್ಕಾಗಿ ಅದಕ್ಕೆ ಸಂಬಂಧಪಟ್ಟ ಹೆಚ್ಚಿನ ವಿಚಾರ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಇನ್ನೊಂದು ಕಾರಣ, ಅದು ಬಹಳ ಸ್ಪೀಡ್ ನಲ್ಲಿ ಇದ್ದ, ಹೀಗಾಗಿ ಆತನಿಗೆ ಕಂಟ್ರೋಲ್ ಸಿಕ್ಕಿಲ್ಲ ಅನ್ನೋದು ಹೇಳ್ತಾ ಇದ್ದಾರೆ. ನನ್ಗೆ ಅಷ್ಟರಲ್ಲಿ ಅನ್ಸ್ತಾ ಇರುವಂತಹ ಕಾರಣ ಏನಪ್ಪಾ ಅಂದ್ರೆ, ಈಗಲೇ ನಾವು ಕ್ಲಿಯರ್ ಪಿಕ್ಚರ್ ಅನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಜಜ್ಮೆಂಟ್ಗೂ ಕೂಡ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಡ್ರೈವರ್ ಮೇಲೆ ಈಗಲೇ ನಾವು ಆರೋಪವನ್ನು ಕೂಡ ಹೊರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಮದ್ಯಪಾನ ಮಾಡಿದ್ದ ಹಾಗೆ ಹೀಗೆ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟ ರಿಸಲ್ಟ್ ಬರಬೇಕು. ಪ್ರಾಥಮಿಕ ವರದಿಯ ಪ್ರಕಾರವಾಗಿ ಮದ್ಯಪಾನ ಮಾಡಿರಬಹುದು ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಮದ್ಯಪಾನ ಅಂದ್ರೆ ತಕ್ಷಣವೇ ಮೆಡಿಕಲ್ ಟೆಸ್ಟ್ ಆಗ್ಲೇಬೇಕು, ಆತನ ಚೆಕ್ ಮಾಡ್ಲೇಬೇಕು ಅಂತೇನಿಲ್ಲ. ಪೊಲೀಸರು ವಶಕ್ಕೆ ತೆಗೆದುಕೊಂಡಾಗ ಸ್ಮೆಲ್ ಮೂಲಕ ಅಥವಾ ಆತನ ವರ್ತನೆಯ ಮೂಲಕ ತಕ್ಷಣಕ್ಕೆ ಗೊತ್ತಾಗುವಂತ ಚಾನ್ಸಸ್ ಕೂಡ ಇರುತ್ತೆ. ಪ್ರಾಥಮಿಕ ವರದಿ ಅದನ್ನು ಹೇಳ್ತಾ ಇದೆ, ಆದ್ರೆ ಇನ್ನೂ ಕೂಡ ಕ್ಲಿಯರ್ ಪಿಕ್ಚರ್ ಸಿಕ್ಕಿಲ್ಲ. ಈಗಲೇ ನಾವು ಆತನ ಮೇಲೆ ಆರೋಪವನ್ನು ಹೊರಿಸೋದು ಬೇಡ. ಒಟ್ಟಾರೆ ಒಂಬತ್ತು ಜನರ ಪ್ರಾಣವನ್ನಂತೂ ತೆಗೆದು ಬಿಟ್ಟಿದ್ದಾನೆ ಆತ. ಆದ್ರೆ ಮದ್ಯಪಾನವನ್ನ ಮಾಡಿದಂತ ಈ ಕ್ಷಣಕ್ಕೆ ಹೇಳೋದು ಬೇಡ. ನನಗೆ ಅನ್ಸ್ತಾ ಇರೋದು ಆತ ಎಲ್ಲಾದ್ರೂ ಆ ಡಿ ಜೆ ಮೆರವಣಿಗೆನ ನೋಡ್ಕೊಂಡು ಬರ್ತಾ ಇದ್ನಾ ಅಂತ. ತುಂಬಾ ಸಂದರ್ಭದಲ್ಲಿ ಹಾಗಾಗತ್ತೆ. ಈಗ ರಸ್ತೆ ಬದಿಯಲ್ಲಿ ಫ್ಲೆಕ್ಸ್ ಗಳನ್ನ ಅಳವಡಿಸಬೇಡಿ ಅಥವಾ ರಸ್ತೆ ಬದಿಯಲ್ಲಿ ಆಕರ್ಷಕವಾಗಿರುವಂತಹ ಫ್ಲೆಕ್ಸ್ ಗಳನ್ನ ಹಾಕಬೇಡಿ ಅನ್ನೋದು ಅದೇ ಕಾರಣಕ್ಕಾಗಿ. ಯಾಕಂದ್ರೆ ಆ ಫ್ಲೆಕ್ಸ್ ಅನ್ನು ನೋಡ್ಕೊಂಡು ಬರ್ತಾ ಬರ್ತಾ ಆಕ್ಸಿಡೆಂಟ್ ಆಗುವಂತ ಸಾಧ್ಯತೆಗಳು ಇರುತ್ತೆ ಅಂತ ಹೇಳಿ. ಇಲ್ಲೂ ಕೂಡ ಆತೇನಾದ್ರೂ ಡಿ ಜೆ ಸೌಂಡ್ ಅನ್ನ ನೋಡ್ಕೊಂಡು ಬರ್ತಾ ಇದ್ನ, ಈ ರೀತಿಯಲ್ಲೂ ಕೂಡ ಸಾಕಷ್ಟು ಅನುಮಾನಗಳೆಲ್ಲವೂ ಕೂಡ ಮೂಡ್ತಾ ಇದೆ. ಇದು ಒಂದು. ಅದ್ರ ಆಚೆಗೆ ಹಾಗಾದ್ರೆ ಇಲ್ಲಿ ಪೊಲೀಸರ ನಿರ್ಲಕ್ಷ್ಯ ಅಥವಾ ಪೊಲೀಸರ ಬೇಜವಾಬ್ದಾರಿತನ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಚರ್ಚೆ ಆಗ್ತಾ ಇದೆ. ಅತೀ ದೊಡ್ಡ ಗಣೇಶೋತ್ಸವ, ಇತ್ತೀಚೆಗೆ ಗಣೇಶೋತ್ಸವ ಸಂದರ್ಭದಲ್ಲಿ ಈ ರೀತಿಯಾದಂತಹ ಅಪಘಾತ ಆಗೋದು ಅಂತದೆಲ್ಲವನ್ನು ಕೂಡ ನಾವು ಸಾಲು ಸಾಲ ಗಮನಿಸ್ತಾ ಇರ್ತೀವಿ. ಅದರಲ್ಲೂ ಕೂಡ ಅದು ಅತ್ಯಂತ ದೊಡ್ಡ ಕಮರ್ಷಿಯಲ್ ಏರಿಯಾ ಇದು, ಸಾಕಷ್ಟು ವೆಹಿಕಲ್ಗಳು ಓಡಾಡುವಂತಹ ರಸ್ತೆ, ಟೂ ವೇ ಮಾಡಿದ್ದಾರೆ. ಒಂದು ಬೇಸಿಕ್ ಕಾಮನ್ ಸೆನ್ಸ್ ಏನಪ್ಪಾ ಅಂದ್ರೆ, ಅಲ್ಲಿ ಹೆಚ್ಚಿನ ಬ್ಯಾರಿಕೇಡ್ಗಳನ್ನ ಯಾವ ರೀತಿ ಬ್ಯಾರಿಕೇಡ್ಗಳನ್ನ ಹಾಕ್ತಾರೆ ಅಂದ್ರೆ ಜಿಗ್ಜಾಗ್ ಬ್ಯಾರಿಕೇಡ್ಗಳನ್ನ ಹಾಕ್ತಾರೆ. ಮೆರವಣಿಗೆ ತೀರಾ ಸಮೀಪಿಸ್ತಾ ಇದೆ ಅಂದಂತ ಸಂದರ್ಭದಲ್ಲಿ ಆ ಬದಿಯಿಂದ ಜೊತೆಗೆ ಈ ಬದಿಯಿಂದ ಜಿಗ್ಜಾಗ್ ರೀತಿಯಲ್ಲಿ ವೆಹಿಕಲ್ಸ್ಗಳು ನೇರವಾಗಿ ಬರೋದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಟೂ ವೇ ಇದ್ದ ಸಂದರ್ಭದಲ್ಲಿ ಒಂದು ಸಡಿ ಬದಿಯ ವೆಹಿಕಲ್ಸ್ಗಳು ನಿಂತು ಇನ್ನೊಂದು ಬದಿಯ ವೆಹಿಕಲ್ಸ್ಗಳು ಜಿಗ್ಜಾಗ್ ರೀತಿಯಲ್ಲಿ ಪಾಸ್ ಆಗೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಸ್ಥಳೀಯರು ಕೂಡ ಈಗ ಅದೇ ಮಾತನ್ನು ಹೇಳ್ತಿದ್ದಾರೆ, ನಾವು ಪೊಲೀಸ್ ಇಲಾಖೆಗೆ ಮನವಿಯನ್ನ ಮಾಡ್ಕೊಂಡಿದ್ವಿ, ಬ್ಯಾರಿಕೇಡ್ಗಳನ್ನ ಹಾಕಿ ರೋಡ್ ಹಂಪ್ಗಳನ್ನ ಅಥವಾ ಸ್ಪೀಡ್ ಕಂಟ್ರೋಲರ್ ಅಂತ ಏನ್ ಕರಿತೀವಿ ಅವುಗಳ ವ್ಯವಸ್ಥೆಯನ್ನ ಮಾಡಿ ಅಂತ ಹೇಳಿ. ಆದ್ರೆ ಅಂತಹ ಯಾವುದೇ ವ್ಯವಸ್ಥೆಯೂ ಕೂಡ ಇರಲಿಲ್ಲ. ನಾಮಕಾವಸ್ಥೆ ಒಂದಷ್ಟು ಬ್ಯಾರಿಕೇಡ್ಗಳನ್ನ ಹಾಕಿಬಿಟ್ಟಿದ್ರು ಅಷ್ಟೇ. ಆ ಬ್ಯಾರಿಕೇಡ್ಗಳಿಂದ ಅಂತಹ ಪ್ರಯೋಜನ ಏನೂ ಕೂಡ ಆಗ್ತಾ ಇರ್ಲಿಲ್ಲ ಎನ್ನುವಂತ ಮಾತನ್ನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಯಾರದ್ದೋ ನಿರ್ಲಕ್ಷ್ಯ, ಯಾರದ್ದೋ ಬೇಜವಾಬ್ದಾರಿತನಕ್ಕೆ ಒಂಬತ್ತು ಮಂದಿ ಅಮಾಯಕರು ಇದೀಗ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಬಿಟ್ಟಿದೆ ನೋಡಿ. ಇದು ಒಂದು. ಮತ್ತೊಂದು, ಈಗ ರಾಜ್ಯ ಸರ್ಕಾರ ಪರಿಹಾರವನ್ನು ಘೋಷಣೆ ಮಾಡಿದೆ. ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ. ಯಾವ ಪರಿಹಾರ ಘೋಷಣೆ ಮಾಡಿದ್ರೆ ಏನು, ಹೋದ ಜೀವವನ್ನು ವಾಪಸ್ ತರೋದಕ್ಕಂತೂ ಸಾಧ್ಯ ಇಲ್ಲ. ನನ್ನ ಪ್ರಕಾರ ಆ ಪರಿಹಾರದ ಮೊತ್ತವನ್ನ ಇನ್ನಷ್ಟು ಜಾಸ್ತಿ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂದ್ರೆ ಹೌದು, ಒಂದ್ ಕಡೆಯಿಂದ ಪರಿಹಾರ ಕೊಟ್ಟು ಮಾತ್ರಕ್ಕೆ ಹೋದ ಜೀವವನ್ನು ವಾಪಸ್ ತರೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಆದ್ರೆ ಪ್ರಾಣವನ್ನು ಕಳ್ಕೊಂಡಂತವ್ರು ಹದಿನಾರು ವರ್ಷ ಹದಿನೇಳು ವರ್ಷದವರು, ಆ ಕುಟುಂಬಕ್ಕೆ ನೆರವಾಗಬೇಕಾದಂಥವ್ರು, ಎಲ್ಲರೂ ಕೂಡ ಶ್ರೀಮಂತರು ಅಂತದ್ದೇನು ಕೂಡ ಇಲ್ಲ, ಮಧ್ಯಮ ವರ್ಗದ ಕುಟುಂಬಸ್ಥರು. ಹೀಗಾಗಿ ಅಟ್ಲೀಸ್ಟ್ ಆ ಫ್ಯಾಮಿಲಿ ಅಂತೂ ಬಿಡಿ ಸಂಕಟದಲ್ಲಿರುತ್ತೆ, ಪುತ್ರ ಶೋಕಂ ನಿರಂತರ ಅಂತೀವಲ್ಲ, ಜೀವನ ಪೂರ್ತಿ ಆ ಸಂಕಟದಲ್ಲಿ ಅವ್ರ ಕಾಲವನ್ನು ಕಳಿಬೇಕಾಗುತ್ತೆ. ಅಟ್ಲೀಸ್ಟ್ ಅವರಿಗೆ ಫೈನಾನ್ಷಿಯಲ್ ಆಸರೆನಾದ್ರೂ ಸಿಕ್ಕ ರೀತಿಯಲ್ಲಿ ಆಗ್ತಾ ಇತ್ತು. ಮಕ್ಕಳಿಂದ ಏನು ಆಸರೆ ಸಿಗಬೇಕಾಗಿತ್ತು, ಆ ಆಸರೆ ಈ ಹಣದಿಂದ ಸ್ವಲ್ಪ ಮಟ್ಟಿಗೆ ಸಿಕ್ಕ ಹಾಗಾಗ್ತಿತ್ತು. ಕನಿಷ್ಠ, ನನ್ನ ಪ್ರಕಾರ ಕನಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲೇಬೇಕು. ನೋಡೋಣ, ರಾಜ್ಯ ಸರ್ಕಾರದ ಸಂಬಂಧಪಟ್ಟಾಗ ಇವತ್ತಿನ ನಿರ್ಧಾರ ತೆಗೆದುಕೊಳ್ಳಬಹುದು. ಉಸ್ತುವಾರಿ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಹಾಗಾದ್ರೆ ಸಾವನ್ನಪ್ಪಿದಂತವ್ರು ಯಾರ್ಯಾರು, ಅವರ ಡೀಟೇಲ್ಸ್ ಅನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ ಆ ಒಟ್ಟು ಒಂಬತ್ತು ಜನ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಆರು ಮಂದಿ ಸ್ಥಳೀಯರು, ಉಳಿದವರೆಲ್ಲರೂ ಕೂಡ ಹೊರಗಿನವರು. ಅಲ್ಲೇ ಒಂದು ಇಂಜಿನಿಯರಿಂಗ್ ಕಾಲೇಜಿನ ಹಾಸ್ಟೆಲ್ ಕೂಡ ಇತ್ತಂತೆ. ಹೀಗಾಗಿ ಆ ಹಾಸ್ಟೆಲ್ನ ಹುಡುಗರು ಕೂಡ ಅಲ್ಲಿ ಡಿ ಜೆ ಡ್ಯಾನ್ಸ್ ಅನ್ನ ಮಾಡೋದಕ್ಕೆ ಬಂದಿದ್ರು. ಯಾರ್ಯಾರು ಎನ್ನುವಂತ ಡೀಟೇಲ್ಸ್ ಅನ್ನ ಇದೀಗ ಗಮನಿಸ್ತಾ ಹೋಗೋಣ. ಹಾಸನ ಭಾಗದವರು ಯಾರ್ಯಾರು ಅನ್ನೋದನ್ನ ಮೊದಲಿಗೆ ಹೇಳ್ತಾ ಹೋಗ್ತೀನಿ. ಆ ರಾಜೇಶ್ ಹದಿನೇಳು ವರ್ಷ, ಹೊಳೆನರಸೀಪುರ ತಾಲೂಕಿನ ಕೆ ಬಿ ಪಾಳ್ಯ, ಹಳ ಹಳೆಕೋಟೆ ಹೋಬಳಿ. ಈಶ್ವರ್ ಹದಿನೇಳು ವರ್ಷ, ಡನಾಯಕನಹಳ್ಳಿ ಕೊಪ್ಪಲು, ಹೊಳೆನರಸೀಪುರ ತಾಲೂಕು. ಗೋಕುಲ ಹದಿನೇಳು ವರ್ಷ, ಮುತ್ತಿಗೆ ಇರಲಿ ಗ್ರಾಮ ಹೋಬಳಿ. ಕುಮಾರ ಬಿನ್ ತಿಮ್ಮಯ್ಯ ಇಪ್ಪತ್ತೈದು ವರ್ಷ, ಕಬ್ಬಿನಹಳ್ಳಿ ಗ್ರಾಮ, ಹಳೆಕೋಟೆ ಹೋಬಳಿ, ನರಸೀಪುರ ತಾಲೂಕು. ಪ್ರವೀಣ್ ಬಿನ್ ಹನುಮಯ್ಯ ಇಪ್ಪತ್ತೈದು ವರ್ಷ, ಕಬ್ಬಿನಹಳ್ಳಿ ಗ್ರಾಮ, ಹಳೆಕೋಟೆ ಹೋಬಳಿ, ಎಚ್ ಎನ್ ಪುರ ತಾಲೂಕು, ಅದೇ ಹೊಳೆನರಸೀಪುರ ತಾಲೂಕು. ಆಲ್ಮೋಸ್ಟ್ ಮೂರು ಜನ ಏನೋ ನನಗೀಗ ಹಳೆಕೋಟೆ ಭಾಗದವರು ಕಂಡು ಬಂದ್ರು. ಹಾಗೆ ಮಿಥುನ್ ಇಪ್ಪತ್ಮೂರು ವರ್ಷ, ಗವಿಗಂಗಾಪುರ ಗ್ರಾಮ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಹಾಗೆ ಚಿಕ್ಕಮಗಳೂರು ಮಾಣೇನಹಳ್ಳಿ ಸುರೇಶ್ ಹತ್ತೊಂಬತ್ತು ವರ್ಷ. ಅದೇ ರೀತಿ ಮತ್ತೊಬ್ಬರು ಹೊಳೆನರಸೀಪುರ ತಾಲೂಕಿನ ಬಂಟ್ರಹಳ್ಳಿಯ ಪ್ರಭಾಕರ್ ಇದ್ದಾರೆ, ಅವರಿಗೆ ಐವತ್ತೈದು ವರ್ಷ. ನೋಡಿ ಇವರೆಲ್ಲರ ವಯಸ್ಸು ನೋಡಿ, ಹದಿನೇಳು ವರ್ಷ. ಹಾಗೆ ಪ್ರವೀಣ್ ಕುಮಾರ್ ಅಂತ ಹೇಳಿ ಅಂತಿಮ ಬಿ ವಿದ್ಯಾರ್ಥಿ, ಬಳ್ಳಾರಿ, ಆತನ ವಯಸ್ಸು ಕೂಡ ಇಪ್ಪತ್ತರ ಆಸುಪಾಸು. ಉಳಿದವರು ಹದಿನೇಳು ವರ್ಷ, ಹದಿನೇಳು ವರ್ಷ, ಹದಿನೇಳು ವರ್ಷ, ಇಪ್ಪತ್ತೈದು, ಇಪ್ಪತ್ತೈದು, ಇಪ್ಪತ್ತ್ ಮೂರು, ಹತ್ತೊಂಬತ್ತು ವರ್ಷ. ಎಷ್ಟು ಚಿಕ್ಕ ಹುಡುಗರು ಸಾವನ್ನಪ್ಪಿದ್ದಾರೆ. ಇದು ಘಟನೆಯ ವಿವರ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.